ಭರತನಾಟ್ಯ ಕ್ಷೇತ್ರದಲ್ಲಿ ಅನುಪಮ ಸಾಧನೆಗೈದ ಕೃಷ್ಣ ಭಾಗವತ್. ಕಳೆದ 17-18 ವರ್ಷಗಳಿಂದ ಭರತನಾಟ್ಯ ಕ್ಷೇತ್ರದಲ್ಲಿ ಅನುಪಮ ಸಾಧನೆಗೈದ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಮಂಚಿಕೇರಿಯ ಹೆಮ್ಮೆಯ ಕಲಾಪುತ್ರ ಕೃಷ್ಣ ಭಾಗವತ್ ಅವರು. ಕಲಾ ಸೇವೆಗಾಗಿ ಜನ್ಮ ಪಡೆದ ಕೃಷ್ಣ ಭಾಗವತ್ ಅವರು ಕಳೆದ 17-18 ವರ್ಷಗಳಿಂದ ನಿರಂತರವಾಗಿ ಭರತನಾಟ್ಯ ಗುರುಗಳಾಗಿ ಅಸಂಖ್ಯಾತ ಮಕ್ಕಳಿಗೆ ಭರತನಾಟ್ಯವನ್ನು ಕಲಿಸುತ್ತಿದ್ದಾರೆ. ಭರತನಾಟ್ಯ ಕಲಿಕೆಯ ಜೊತೆ ಜೊತೆಗೆ ಮಕ್ಕಳಿಗೆ ಆದರ್ಶ ಸಂಸ್ಕಾರ ಸಂಸ್ಕೃತಿಗಳನ್ನು ಮೈಗೂಡಿಸಿಕೊಳ್ಳಲು ಸದಾ ಪ್ರೇರಣಾದಾಯಿಯಾಗಿ ಎಲ್ಲರ ಗಮನ ಸೆಳೆದಿದ್ದಾರೆ. ಕೃಷ್ಣ ಭಾಗವತ್ ಅವರ ಗರಡಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮಕ್ಕಳು ಭರತನಾಟ್ಯ ಕಲೆಯನ್ನು ಕರಗತ ಮಾಡಿಕೊಂಡು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆಯುತ್ತಿದ್ದಾರೆ. ಕಲೆಯನ್ನೇ ಉಸಿರಾಗಿಸಿಕೊಂಡ ಕೃಷ್ಣ ಭಾಗವತ್ ಅವರು ಗುರುಗಳಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ದಾಂಡೇಲಿ ನಗರದ ಸಂಸ್ಕಾರ ಸಹಕಾರ ಭಾರತಿ ಕಲಾ ಕೇಂದ್ರ ಶ್ರೀ ಶಂಕರ ಮಠದ ವಿದ್ಯಾರ್ಥಿಗಳಿಂದ ಇಂದು ಸೋಮವಾರ ದಾಂಡೇಲಿ ನವರಾತ್ರಿ ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಡೆದ ಸಮೂಹ ಭರತನಾಟ್ಯ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ದಾಂಡೇಲಿಯ ಮಕ್ಕಳ ಪಾಲಿಗೆ ಮೆಚ್ಚಿನ ಹಾಗೂ ವಾತ್ಸಲ್ಯದ ಗುರುಗಳಾಗಿರುವ ಕೃಷ್ಣ ಭಾಗವತ್ ಅವರನ್ನು ಈ ಸುಸಂದರ್ಭದಲ್ಲಿ Sandesh News9 ಮಾತನಾಡಿಸುವ ಸಣ್ಣ ಪ್ರಯತ್ನವನ್ನು ಈ ಮೂಲಕ ಮಾಡಿದೆ.
ಕಳೆದ 18 ವರ್ಷಗಳಿಂದ ಭರತನಾಟ್ಯ ಹೀಗೆ ನೃತ್ಯ ಕ್ಷೇತ್ರದಲ್ಲಿ ಅನುಪಮ ಸಾಧನೆ ಮಾಡಿದಂತಹವರು ನಮ್ಮ ಹೆಮ್ಮೆಯ ಹಳಿಯಾಳ ತಾಲೂಕಿನ ಶ್ರೀ ಕೃಷ್ಣ ಭಾಗವತ್ ಅವರು. ಸಾವಿರಾರು ಸಂಖ್ಯೆಯಲ್ಲಿ ಮಕ್ಕಳು ಇವರ ಗರಡಿಯಲ್ಲಿ ಪಳಗಿ ಇಂದು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕಲಾ ಸೇವೆಯಲ್ಲಿ ತಮ್ಮನ್ನು ತಾವು ಪರಿಪೂರ್ಣ ಮನಸ್ಸಿನಿಂದ ತೊಡಗಿಸಿಕೊಂಡಿದ್ದಾರೆ. ಸ್ವಸ್ಥೆಯ ಸಮಾಜ ನಿರ್ಮಾಣದ ಕಡೆಗೆ ಉನ್ನತವಾದಂತಹ ಆದರ್ಶ ಸಂಸ್ಕೃತಿ ಮತ್ತು ಸಂಸ್ಕಾರಗಳನ್ನು ಮೈಗೂಡಿಸಿಕೊಳ್ಳುವಲ್ಲಿ ಪರಿಣಾಮಕಾರಿಯಾದಂತಹ ಕಲಿಕಾ ಶಿಬಿರಗಳನ್ನು ಹಮ್ಮಿಕೊಂಡು ನೃತ್ಯ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆಯನ್ನು ಗೈದವರು ಶ್ರೀ ಕೃಷ್ಣ ಭಾಗವತ್ ಅವರು. ಈ ಹಿನ್ನೆಲೆಯಲ್ಲಿ ತಮ್ಮನ್ನು ಅಸಂಖ್ಯಾತ ದಾಂಡೇಲಿಗರ ಪರವಾಗಿ ಮತ್ತು ದಾಂಡೇಲಿಯ ಭವಿಷ್ಯದ ಪೀಳಿಗೆಗಳಾಗಿರುವಂತಹ ಭವಿಷ್ಯದ ಧ್ರುವತಾರೆಯರಾಗಿರುವ ಎಲ್ಲ ಮಕ್ಕಳ ಪರವಾಗಿ ನಿಮಗೆ ಅನಂತ ಕೋಟಿ ಅಭಿನಂದನೆಗಳನ್ನು, ವಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಬಹುಶಃ ಇದು ದೇಶ ಕಟ್ಟುವ ಸೇವೆ, ನಾಡು ಕಟ್ಟುವ ಸೇವೆ, ಸ್ವಸ್ತಿಯ ಸಮಾಜ ನಿರ್ಮಾಣದ ಒಂದು ಸಂಕಲ್ಪದ ಆಶಯವನ್ನು ಹೊತ್ತಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ ಅಂತ ನಾವು ಅಂದ್ಕೊಂಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಇನ್ನೊಂದು ನಾನು ಬಹಳ ಗೌರವಿಸುವಂಥ ವಿಷಯ ಏನಂದರೆ, ಯಾವ ಮಗು ಭರತನಾಟ್ಯವನ್ನು ಕಲೀತದ ಆ ಭರತನಾಟ್ಯ ಕಲಿಕೆಯ ಜೊತೆ ಜೊತೆಯಲ್ಲೇ ಗೊತ್ತಿಲ್ಲದೆಯೇ ಸಂಸ್ಕಾರ ಮತ್ತು ಸಂಸ್ಕೃತಿ ಆ ಮಗುವಿನಲ್ಲಿ ರೂಪುಗೊಳ್ತದೆ, ಸದೃಢವಾಗ್ತಾ ಹೋಗ್ತದೆ. ಹಾಗಾಗಿ ಭರತನಾಟ್ಯ ಬಗ್ಗೆ ವಿಶೇಷವಾದ ಗೌರವ, ವಿಶೇಷವಾದ ಅಭಿಮಾನವನ್ನು ಇಟ್ಕೊಂಡವರಲ್ಲಿ ನಾನು ಒಬ್ಬ. ಈ ಹಿನ್ನೆಲೆಯಲ್ಲಿ ಬಹುಶಃ ದಾಂಡೇಲಿಗೆ ಒಂದು ಆಸ್ತಿಯಾಗಿ ದಾಂಡೇಲಿಯ ಮಕ್ಕಳನ್ನು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಆಸ್ತಿಗಳನ್ನಾಗಿಸುವ ನಿಟ್ಟಿನಲ್ಲಿ ಪ್ರಾಂಜಲ ಗುಣಮನಸ್ಸಿನಿಂದ ಸೇವೆಯನ್ನು ಸಲ್ಲಿಸ್ತಿರುವ ನಿಮಗೆ ಇದಕ್ಕಿಂತ ದೊಡ್ಡ ಪ್ರಶಸ್ತಿ, ಇದಕ್ಕಿಂತ ದೊಡ್ಡ ಸನ್ಮಾನ, ಇದಕ್ಕಿಂತ ದೊಡ್ಡ ಗೌರವ ಖಂಡಿತವಾಗಿ ಇನ್ನೊಂದಿಲ್ಲ. ನೀವು ಕಲಿತ ಮಕ್ಕಳ ಮುಖದಲ್ಲಿ ಬರುವ ಮತ್ತು ಮಕ್ಕಳ ಪಾಲಕರ ಮುಖದಲ್ಲಿ ಬರುವ ನಗುಮೊಗದ ನಗು, ಮಂದಹಾಸವೇ ನಿಮಗೆ ಸಿಗ್ತಾ ಇರುವಂಥ ಪ್ರಶಸ್ತಿ, ನಿಮಗೆ ಸಿಗ್ತಾ ಇರುವಂಥ ಗೌರವ ಅಂತ ಹೇಳುತ್ತಾ, ಇವತ್ತು ನಿಮ್ಮ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಭಾಳ ಎಲ್ಲರೂ ಕೂಡ ಮೆಚ್ಚುವ ರೀತಿಯಲ್ಲಿ, ಮನೆ ಮತ್ತು ಮನಸ್ಸುಗಳನ್ನು ಮುಟ್ಟುವ ರೀತಿಯಲ್ಲಿ, ಹೃದಯವನ್ನು ತಟ್ಟುವ ರೀತಿಯಲ್ಲಿ, ಎಲ್ಲರಿಗೂ ಕೂಡ ಅತ್ಯಂತ ಸಂಭ್ರಮವನ್ನು ತರುವ ನಿಟ್ಟಿನಲ್ಲಿ ನೀವು ಕಲಿಸಿದ ಮಕ್ಕಳು ಅತ್ಯುತ್ತಮವಾಗಿ ತಮ್ಮ ಪ್ರದರ್ಶನವನ್ನು ಸಾದರಪಡಿಸಿದ್ದಾರೆ. ಅದಕ್ಕೆ ನಿಮಗೆ ವಿಶೇಷವಾಗಿ ನಿಮ್ಮನ್ನು ಈ ಹಂತಕ್ಕೆ ಹೋಗಲಿಕ್ಕೆ ಆಶೀರ್ವಾದವನ್ನು ಮಾಡಿದ ನಿಮ್ಮ ತಂದೆ ತಾಯಿಯವರಿಗೆ, ನಿಮ್ಮ ಗುರುಗಳಿಗೆ, ನಿಮ್ಮ ಮನೆಯವರಿಗೆ ಎಲ್ಲರಿಗೂ ಕೂಡ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸರ್, ಇವತ್ತಿನ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಆಯಿತು, ಅವಿಸ್ಮರಣೀಯವಾಗಿ ಆಯಿತು, ಅನನ್ಯವಾಗಿ ಆಯಿತು, ಅದ್ಭುತವಾಗಿ ಆಯಿತು.
ನನ್ನ ಗುರುಗಳು.
ಏನು ಹೇಳ್ತೀರಿ ಸರ್?
ದಾಂಡೇಲಿಯಲ್ಲಿ ಸಂಸ್ಕಾರದ ಕೊರತೆ ಇದೆ ಅಂತ ನಾನು ಹೇಳಲ್ಲ. ಅದನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಒಂದಿಷ್ಟು ಜನ ಹಿಂದಿರಬಹುದು. ಅದನ್ನು ನಾನು ಜಾಗೃತಗೊಳಿಸಬೇಕು ಅನ್ನೋ, ಅದು ವಿದ್ಯೆಯ ಮೂಲಕ ಜಾಗೃತಗೊಳಿಸ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ನನ್ನ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದರಲ್ಲೂ ಪ್ರಾಮಾಣಿಕತೆ, ಶ್ರದ್ಧೆ, ಭಕ್ತಿ, ದೇಶದ ಬಗ್ಗೆ ಗೌರವ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರದ ಬಗ್ಗೆ ನಮಗಿರಬೇಕಾದಂತಹ ಗೌರವ, ಇದು ಮಕ್ಕಳಲ್ಲಿ ಜಾಗೃತ ಆದರೆ ನಾವು ಮತ್ತೆ ಕಟ್ಟುವ ಕೆಲಸ ಅಂತ ಬೇರೆ ಇಲ್ಲ, ಅವರೇ ಅದನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಬೇಕು ಅಂತ ನಾನು ಇವತ್ತು ಈ ಹಂತದಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀನಿ.
ಈಗ ದಾಂಡೇಲಿಯಲ್ಲಿ ಸಂಸ್ಕಾರ ಭಾರತಿ ಸಹಕಾರ ಸಹಕಾರ ಭಾರತಿ ಕಲಾ ಕೇಂದ್ರ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಸಹಕಾರ ಭಾರತಿ, ಸಂಸ್ಕಾರ ಸಹಕಾರ ಭಾರತಿ.
ನೀವು ಎಷ್ಟು ವರ್ಷದಿಂದ?
8 ವರ್ಷದಿಂದ. ಅದಕ್ಕೂ ಹಿಂದೆ ಒಂದು 3-4 ವರ್ಷದಿಂದ ವನವಾಸಿ ಸಂಸ್ಥೆಯ ಮಕ್ಕಳಿಗೆ ನಾವು ಉಚಿತವಾಗಿ ಕನಿಷ್ಠ ಒಂದು 30ರಿಂದ 40 ಮಕ್ಕಳಿಗೆ ಉಚಿತವಾಗಿ ನೃತ್ಯ ಶಿಕ್ಷಣ ಕೊಡೋದ್ರ ಜೊತೆಗೆ ರಾಜ್ಯದಾದ್ಯಂತ ಅನೇಕ ಶೋಗಳನ್ನು ಮಾಡಿಸಿದ್ದೇವೆ. ಮತ್ತು ಆ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ನಿಗೆ ಸಂಬಂಧಪಟ್ಟಂಥ ಸಹಕಾರನ ಕೂಡ ಇವರಿಗೆ ಮಾಡಿದ್ದೇವೆ.
ಇಲ್ಲಿ ಎಷ್ಟು ಮಕ್ಕಳು ಕಲಿತಾ ಇದ್ದಾರೆ ಸರ್?
ಇಲ್ಲಿ ಹೆಚ್ಚು ಕಡಿಮೆ ಒಂದು 110 ಮಕ್ಕಳು ಇವತ್ತು ನಮ್ಮ ನೃತ್ಯ ಶಾಲೆಯಲ್ಲಿ ತರಬೇತಿ.
ಯಾವಾಗ ಕ್ಲಾಸ್ ಹೆಂಗೆ?
ಶುಕ್ರವಾರ ಸಾಯಂಕಾಲ, ಶನಿವಾರ ಮಧ್ಯಾಹ್ನ ಮೇಲೆ ಸಾಯಂಕಾಲ 9 ಗಂಟೆವರೆಗೆ, ರವಿವಾರ ದಿನ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 9 ಗಂಟೆವರೆಗೆ, ರಾತ್ರಿ 9 ಗಂಟೆವರೆಗೆ.
ಎಷ್ಟು ವಯಸ್ಸಿನ ಮಕ್ಕಳಿಗೆ ಕನಿಷ್ಠ ವಯಸ್ಸು?
4.5 ವರ್ಷದ ಮಕ್ಕಳಿಂದನೂ ಇದ್ದಾರೆ.
ಗರಿಷ್ಠ?
ಗರಿಷ್ಠ ಒಂದು 45ರಿಂದ 50 ವರ್ಷದ ಸಮೀಪದ ವಿದ್ಯಾರ್ಥಿಗಳು ಇದ್ದಾರೆ.
ನೀವು ಹಳಿಯಾಳ ತಾಲೂಕಿನವರೇ ಆಗಿದ್ರೂ ಕೂಡ ಬಹುಶಃ
ನಾನು ಸಿರ್ಸಿ ಮತ್ತೆ ಯಲ್ಲಾಪುರದ ಮಿಡಲ್ ಇರುವಂತಹ ಮಂಚಿಕೇರಿಯ ಒಂದು ಹಳ್ಳಿಯಲ್ಲಿ ನಾನು ಇರೋದು, ಇವಾಗಲೂ ಇರೋದು. ಅಲ್ಲಿಂದಾನೇ ನಾನು ಇವತ್ತು ಇಲ್ಲಿ ಬಂದು ನನ್ನ 3 ದಿವಸದ ಕ್ಲಾಸ್ಗಳನ್ನು ನಡೆಸಿ ಮತ್ತೆ ನಾನು ನನ್ನ ಊರಿಗೆ ಹೋಗ್ತೇನೆ. ನನ್ನ ತೋಟ, ನನ್ನ ಆನ್ಲೈನ್ ವರ್ಕಿನ ಕೆಲಸವನ್ನು ನಾನು ನಿರ್ವಹಿಸ್ತೇನೆ, ನಮ್ಮ ಫ್ಯಾಮಿಲಿ ಹಾಗೂ ನಾನು ಸೇರಿ.
ನಿಮ್ಮ ವಾರದ 3 ದಿನದ ತರಗತಿಗಳು ನೂರಾರು ವರ್ಷಗಳವರೆಗೆ ಮಕ್ಕಳ ಭವಿಷ್ಯದ ಬದುಕಿಗೆ ಅಗ್ರ ಮತ್ತು ಭದ್ರ ಬುನಾದಿಯನ್ನು ಹಾಕಿಕೊಡುವ ನಿಟ್ಟಿನಲ್ಲಿ ಇರುವಂಥದ್ದನ್ನು ನಾವು ಗಮನಿಸಿದ್ದೇವೆ, ಗಮನಿಸ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ವಿಶೇಷವಾಗಿ ನಮ್ಮ ಊರಿನ ಮಕ್ಕಳು ಅಂತೇಳಿದರೆ ಅದು ನಮ್ಮೆಲ್ಲರ ಆಸ್ತಿ. ಆ ಆಸ್ತಿಗಳ ಪರವಾಗಿ ಆ ಆಸ್ತಿಗಳನ್ನು ಮಹೋನ್ನತ ಆಸ್ತಿಯನ್ನಾಗಿಸುವ ನಿಮ್ಮ ಕಾಯಕಕ್ಕೆ ಶಿರಬಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ಸೇವೆ ಇದು ಭರತನಾಟ್ಯ ಸೇವೆ ಅಲ್ಲ, ಇದು ಸರಸ್ವತಿಯ ಆರಾಧನೆ. ಈ ಆರಾಧನೆ ನಿತ್ಯ ನಿರಂತರವಾಗಿ ಇರಲಿ. ಅಡೆತಡೆಗಳನ್ನು ಮೆಟ್ಟಿ ತಾಳ್ಮೆಯನ್ನು ಮೈಗೂಡಿಸಿಕೊಂಡು ಮಕ್ಕಳ ಮುಗ್ಧತೆ ಮತ್ತು ಮಕ್ಕಳನ್ನು ನಾವು ದೇವರಂತ ಹೇಳ್ತೀವಿ. ಹಾಗಾಗಿ ಆ ದೇವರಿಗೆ ಕಲಿಸುವಂಥ ಈ ಪರಂಪರೆ ಸದಾ ನಿಮ್ಮ ಮುಂದುವರಿಯಲಿ, ಅದು ನಿಮ್ಮ ಉಸಿರಾಗಲಿ ಎನ್ನುವ ಆಶಯದೊಂದಿಗೆ ಎಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಧನ್ಯವಾದಗಳು.